ಸೇರಿ ಎಲ್ಲರೂ ಪ್ರತಿಯೊಂದು ಹಳ್ಳ್ಯಾಗೂ ಪ್ರತಿಯೊಂದು ಡಿಸ್ಟಿಕ್ ಒಳಗೂ ಅದ್ರ ಗ್ರಿನಾಗಂಟ ಆದರೆ ಖೋ ಹೆಸರು ಬೆಳೀತಿದೆ ಖೋಖೋ ಅನ್ನೋದು ಬೆಳೀತಿದೆ ಹೆಸರು ಈಗ ಯಾರ್ಯಾರು ಬಂದು ಆಡ್ತಿದ್ದಾರೆ ಅವ್ರ ಹೆಸರು ಬೆಳಿ ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ ಇವತ್ತು ನೀವು ನೋಡ್ತಾ ಇದ್ದೀರಿ ಒಂದು ಅದ್ಭುತ ವಿಷಯ ನಮ್ಮ ಜೊತೆ ಯಾರು ಬಂದಿದ್ದಾರೆ ಯಾಕೆ ಬಂದಿದ್ದಾರೆ ಅನ್ನೋದು ಇರುತ್ತೆ ಸರ್ ನಮಸ್ತೆ ಸರ್ ಲಾಡಿ ಓಲಾಡಿ ಖೋ ಖೋ कैसा लगाया आपको यहाँ पहली बार आया पहली बार आया नहीं इधर चल, चल रहा है तो हैंडविल वगैरह सब सब टूर्नामेंट सभी जगह हम घूमते रहते हैं तो फिरते रहते हैं तो टूर्नामेंट वगैरह जैसे पॉम्पलेट हमको एक इंस्टाग्राम वगैरह और फेसबुक वगैरह से मिल गया हाँ जानकारी मिल गया तो हमने इसको हैंडविल से कांटेक्ट किया कि नंबर की कमेटी के उनको कॉन्टेक्ट किया उनसे बात किया बात करके तो कहाँ आए किधर है लोकेशन का, कौन सा ज़िला है कौन सा तालुक है कौन सा विलेज है उधर से बात किया कि तो उन्होंने बताया कि बीजापुर ताल्लुक मामलेवर तालुकडोरी तालुक में आइ करके के बोला तो हमने किस तारीख़ को आइल की पूछा हमको ट्वेंटी एट को बोले तो उधर तो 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 से हम इधर आज का पहले तो क्या पहली बार आए पहली बार आए सर सर गांव के सर जी बहुत बढ़िया सर विलेज अभी देखने के बाद इतना इधर तो बहुत धूप वो अगर हाँ ज़्यादा है उधर हमारे साइड कैसे रहता है ठंड वगैरह ज़्यादा रहता है उधर ठंड वगैरह हरियाली वगैरह ज़्यादा रहता है इधर तो, तो हरियाली कम है और धूप ज़्यादा है ठीक है आपको कॉफ खेलने के लिए कितने खिलाड़ियों को लेकर आता है जी हमको कम से कम पंद्रह थर्टीन मेम्बर्स तो चाहिए थर्टीन मम्बर्स तो चाहिए लेकिन एक्स्ट्रा और भी चाहिए होना पड़ता है आप ज़्यादा इसी तरह कौन सा डिस्टिश नहीं और और डिस्ट्रिक्ट क्या डिस्ट्रिक्ट तो की बात है कर्नाटक भी सभी जगह पे जाते हैं सभी जिला पे सभी तालुक पे और स्टेट भी जाते हैं स्टेट आंध्र प्रदेश मध्य प्रदेश गुजरात महाराष्ट्र ऑल ओवर इंडिया घूमते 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 हमारे गाँव को पहली बार आ गए पहली बार खो खो के लिए हम भी पहली बार ये खोखो स्पोर्ट्स हमने लगाया पहली दूसरे साल में तो कबड्डी वगैरह जी बताया कमेटी वालों ने बताया कि क्या बताया है इधर कबड्डी और वॉलीबॉल एथलेटिक्स रनिंग वगैरह सब कुछ सबते हैं बाइक रेसिंग वगैरह अभी उसका सभी फिलहाल तो उस इस ईयर से क्या करना पड़ा तो कुछ चेंज करेंगे, करेंगे इधर विलेज पे वर्ष वर्ष भी वही वही रखते हैं हम तो इस बार भी चेंज, चेंज करके चेंज करना पड़ता है करके बताने के बाद सो so, कमेटी वालों ने सबको बात करके गांव गांव वालों से पूरा बात करके उधर से एक तीर्मान ले आके खो खो रखे पहली बात हमारे हाँ। यहाँ तो ताकि लोगों को पता चले ये गेम है क्या ठीक है जो हमारा गांव के लिए त्यौहार के लिए आ गए शिवशंकर यात्रा महोत्सव में आप हावेर से बहुत दूर से आ गए आप जीत जीत के पूरा फिर जाइए हमारा ಶುಭ ಕಾಮನ ಆಗ್ತಿದೆ ಈ ಆಗ್ತಾ ಹಸಿವಾಗಿಯೇ ಸಾತ್ರೆಗೆ ಇವತ್ತು ಅಚ್ಚಿ ಬಾತೆ ಸರ್ ಹೀಗೆಲ್ಲ ಎಂಟುನೂರು ವರ್ಷಗಳ ಇತಿಹಾಸವಿರುವಂಥ ಬಿಜಾಪುರ ಜಿಲ್ಲೆ ಬಬ್ಲೇಶ್ವರ ತಾಲೂಕಿನ ನಿಲುನಿಗೃ ಗ್ರಾಮದ ಶಿವಶಂಕರ ಜಾತ್ರೆ ಶಿವಪಾರ್ವತಿ ಜಾತ್ರೆ ಆ ಜಾತ್ರೆ ನಿಮಿತ್ತ ಈ ವರ್ಷ ವಿಶೇಷವಾಗಿ ನಾವು ಕೊಟ್ಟು ಆಟಗಳನ್ನು ಮ್ಯಾಚ್ಗಳನ್ನು ಇಟ್ಕೊಂಡಿದ್ದೀವಿ ಪ್ರಥಮ ಬಾರಿ ಕಾವೇರಿಯಿಂದ ಬಂದಂಥ ಮೊದಲ ಟೀಮ್ ಆಗಿದೆ ಭಾಳ ದೂರದಿಂದ ಬಂದಂಥ ಆಟಗಾರರು ಇವತ್ತು ಖೋ ಖೋ ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿಯ ಆಟ ಆಗಿದ್ದು ದೈಹಿಕ ಮತ್ತು ಮಾನಸಿಕವಾಗಿ ನಮಗೆ ಆರೋಗ್ಯವನ್ನು ಕೊಡುವಂತೆ ಮನಸ್ಸಿಗೆ ಶಾಂತಿಯನ್ನು ಕೊಡುವಂಥದ್ದು ಜನರ ಸಹಬಾಳ್ವೆಯನ್ನು ಕೊಡುವಂಥ ಈ ಆಟಗಳು ಮುಳುಗಡೆ ಆಗುವಂಥ ಸಂದರ್ಭದಲ್ಲಿ ಹಾವೇರಿಯ ನಮ್ಮ ಕಲಾತಂಡ ಕಲಾವಿದರು ಹೀಗಾಗಿ ಕ್ರೀಡಾಪಟುಗಳಾಗಿ ಇವತ್ತು ಬಂದಿದ್ದಾರೆ ಹೀಗಾಗಿ ಅವರ ಸಂದರ್ಶನ ಮೂಲಕ ನಿಮಗೆಲ್ಲ ಏನು ಇದು ಖೋಖೋ ಅನ್ನೋದನ್ನೆಲ್ಲ ತೋರಿಸ್ತೀನಿ ಸರ್ ತಾವು ಹಾವೇರಿಂದ ಬಂದಿದ್ದೀವಿ ತಾವು ಇದು ಪ್ರಥಮ ಬಾರಿ ಇಲ್ಲಿ ಬಂದಿದ್ರೆ ಇಲ್ಲಿ ಬಂದಿದ್ದು ಬಾರಿ ಬಂದಿದ್ದೀವಿ ಸರ್ ತಾವು ಇಷ್ಟು ವರ್ಷಗಳಲ್ಲಿ ನೀವು ಖೋಖೋ ಎಲ್ಲಿ ಯಾವ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಹೋಗಿ ಬಂದಿದ್ದೀರಿ ನೀವು ಆಲ್ಮೋಸ್ಟ್ ಎಲ್ಲ ಸ್ಟೇಟು ಹಗಿರ್ಬೇಕು ಆದರೆ ಹಾವೇರಿ ಸರ್ ಜಾಸ್ತಿ ನಡೀತದೆ ಈಗ ಆ ಸೈಡಿನ ಎಲ್ಲ ಟೋರ್ನಾಮೆಂಟ್ ಸರ್ ತಾವು ಯಾವ ಇದರಲ್ಲಿ ಟೂರ್ನಮೆಂಟ್ ನಲ್ಲಿ ಪ್ರಥಮ ಮತ್ತು ವಾತಾವರಣ ಹೇಗೆ ಅನಿಸ್ತು ಸರ್ ಚೆನ್ನಾಗಿ ಅನಿಸ್ತು ಸರ್ ಹೀಗಾಗಿ ಈಗ ಖೋ ಆಡ್ಲಾಕೆ ಬಂದಿದ್ದಾರೆ ಸರ್ ಇದು ಖೋಖೋ ಬೆಳಿಬೇಕಾದ್ರೆ ಏನು ಮಾಡಬೇಕು ಏನಿಲ್ಲ ಸರ್ ಎಲ್ಲರೂ ಎಲ್ಲೇ ಎಲ್ಲಿ ಬೇಕಲ್ಲಿ ಟೂರ್ನಮೆಂಟ್ ಮಾಡಬೇಕು ಹಂಗಾದ್ರೆ ಹಾಗಾದ್ರೆ ಪ್ರತಿಭೆ ಬೆಳಿತವೆ ಹಂಗಾದ್ರೆ

ಕೆಲವೊಂದು ಜನ ಏನು ತಿಳ್ಕೊಂಡಿದ್ದಾರೆ ಈಗಿನ ಇದಕ್ಕೆ ಖೋಖೋ ಅಂದ್ರೆ ಶಾಲೆಯಲ್ಲಿ ಅಷ್ಟೇ ಆಡಬೇಕು ಇದೊಂಥರ ಒಂದು ಅಸಹ್ಯ ಈ ಕಾಲಘಟ್ಟದಲ್ಲಿ ಹಿಂಗಾಗಿ ಖೋಖೋ ಅನ್ನೋದು ಒಂದು ರಾಷ್ಟ್ರೀಯ ಆಟವಾಗಿ ಪರವಾಮಿ ಅನ್ನೋದು ನಿಮ್ಮ ಉದ್ದೇಶ ಹಾ ಸರ್ ಅದಕ್ಕೆ ನಾವು ಹೇಳ್ತಾರೆ ಸರ್ ಹಿಂಗೆ ನೀವು ಟೂರ್ನಮೆಂಟ್ ಮಾಡ್ತಾ ಇದ್ರಲ್ಲ ಸರ್ ಹಿಂಗೆ ಎಲ್ಲಾರು ಸೇರಿ ಎಲ್ಲರೂ ಪ್ರತಿಯೊಂದು ಹಳ್ಳಿಯಾಗೂ ಪ್ರತಿಯೊಂದು ಡಿಸ್ಟಿಕ್ ಒಳಗೂ ಆದ್ರೆ ಖೋಖೋ ಹೆಸರು ಬೆಳೀತಿದೆ ಖೋಖೋ ಅನ್ನೋದು ಬೆಳೀತಿದೆ ಹೆಸರು ಈಗ ಯಾರ್ಯಾರು ಬಂದು ಆಡ್ತಿದ್ದಾರೆ ಅವ್ರ ಹೆಸರು ಬೆಳಿಗ್ಗೆ ನೀವೇನು ಹೆಸರು ಬೆಳೀತೀವಿ ಖಂಡಿತವಾಗಿ ನಮ್ಮ ಊರಿಗೆ ಬಂದಿದ್ದರೆ ಪಕ್ಕಮಾರು ಯಾಕಂದರೆ ನಾವು ಎಲ್ಲ ಆಯೋಜನೆ ಮಾಡೋದು ಈಗ ಇತ್ತೀಚೆಗೆ ಮಾಡ್ತಾ ಇದ್ದೀವಿ ಇಲ್ಲಿ ಏನಾದರೂ ಬಂದು ಕೊಡ್ತೀರ ವ್ಯವಸ್ಥೆ ಇರ್ಬೋದು ಅಥವಾ ಹುಬ್ಬಳ್ಳಿಕೆ ವ್ಯವಸ್ಥೆ ಏನಾದರೂ ತೊಂದರೆಗಳಾದರೆ ದಯವಿಟ್ಟು ಸಹಕರಿಸಿ ಮತ್ತೆ ಮುಂದಿನ ವರ್ಷ ಕೂಡ ಈ ವರ್ಷ ಬಂದಿದ್ದೀವಿ ಕೋಪೋ ಅಂದರೆ ಹಾವೇರಿಯಿಂದ ನೆಡೋನಿ ಗ್ರಾಮದ ಶಿವಪಾತ ಜಾತ್ರೆಯ ಒಂದು ವಿಜಯದ ಸಂಕೇತವಾಗಿ ಪ್ರಥಮವಾಗಿ ನೀವು ವಿಶೇಷವಾಗಿ

ಇವರು ಕೂಡ ಒಂದು ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ ಎಲ್ಲ ಟೀಮ್ಗಳನ್ನು ಜವಾಬ್ದಾರಿಯನ್ನು ನಿಭಾಯಿಸಿಕೊಂಡು ಬಿಟ್ಟಿದ್ದಾರೆ ಯಾಕೆಂದರೆ ಒಬ್ಬರು ಮುಖ್ಯಸ್ಥರು ಬೇಕು ಒಂದು ಟೀಮನ್ನು ಜವಾಬ್ದಾರಿತವಾಗಿ ನಡೆಸಿಕೊಳ್ಳೋಕ್ಕೆ ಒಬ್ಬರು ಮುಖ್ಯಮಂತ್ರಿ ಆ ಕೆಲಸವನ್ನು ದೊಡ್ಡ ಹುದ್ದೆಯಲ್ಲಿದ್ದರೂ ಕೂಡ ಆ ಹುದ್ದೆಯನ್ನು ನಾವು ಕೇಳೋಕ್ಕಾಗಲ್ಲ ಅಂಥ ಹುದ್ದೆಯಲ್ಲಿದ್ದರೂ ಕೂಡ ಎಲ್ಲ ಟೀಮ್ಗಳನ್ನು ಕರ್ಕೊಂಡು ಸಪುಟ್ಟ ಗ್ರಾಮದ ಶುಭ ಸಾಧಿಕೆ ಅವರ ಓ ಸರ್ ಹಾ ಅಭಿಮಾನಿಗಳು ಹಾವೇರಿ ಅಂದರೆ ಯಲಕ್ಕಿ ನಾಡು ಬ್ಯಾಡಿಗೆ ಅಂದರೆ ಆದಿಲಿಶ ಹಣ ಮೆಣಸಿಕಾಯಿ ಅಂತ ಕಂಪ್ಲೇ ನೀವೆಲ್ಲ ಕೇಳ್ಬೋದು ಈ ಬ್ಯಾಡಿಗೆ ಮತ್ತು ಹಾವೇರಿಗೆ ಇರುವಂತಹ ಒಂದು ಸಣ್ಣ ಉದಾಹರಣೆಗೆ ಹೇಳ್ತಾ ಇದ್ದೀನಿ ಏನು ಕನೆಕ್ಷನ್ ಅಂದರೆ ಎರಡನೇ ಆದಿಲಿಶ ತನ್ನ ಈ ಬಂಕಾಪುರವನ್ನು ಗೆದ್ದುಕೊಂಡು ಬರುವಾಗ ಇಲ್ಲಿಂದ ಅವನು ಪ್ರಯಾಣ ಮಾಡ್ತಾ ಇದ್ದಾನೆ ಎಲ್ಲಿ ಕೊಪ್ಪಳವರೆಗೆ ಅವನು ಕರವಸೂಲಿಗಾಕಿ ನಮ್ಮೂರಿನ ತೆರಿಗೆ ವಸೂಲು ಮಾಡುವಂಥ ವ್ಯವಸ್ಥೆಯನ್ನು ಕೊಟ್ಟಿದ್ರು ಆ ಥರ ಅವರು ತೋರ ಹಾವೇರಿಯಿಂದ ಒಂದು ಮುಖ್ಯಸ್ಥನ ವಹಿಸ್ತಾ ಇದ್ದಾರೆ ಹೀಗಾಗಿ ಬಂಕಾಪುರವನ್ನು ಗೆದ್ದು ಬಂದಂಥ ಹೈದರ್ ಖಾನ್ ಅನ್ನೋರು ಎಲ್ಲಿ ಈ ಬಾಡಗಣ್ಣನ್ನು ಬಾಗಲಕೋಟೆ ಜಿಲ್ಲೆಯ ಮಧ್ಯದಲ್ಲಿ ಒಂದು ಬಾವಿಯನ್ನು ತೋಡ್ತಾರೆ ಹೀಗಾಗಿ ಹೈದರ್ ಖಾನ್ ಕಟ್ಟಿಸಿದಂಥ ಬಾವಿಯನ್ನು ಖಂಡ ಕಂಡೂರಾವ್ ತಿಮ್ಮಾಜಿ ಅವರಿಗೆ ಅದನ್ನು ಒಪ್ಪಿಸ್ತಾರೆ ಅಂಥ ಶಾಸನಗಳನ್ನು ನೋಡಿ ನಂಬು ಸಿಗುತ್ತೆ ದಯವಿಟ್ಟು ಸಹ ತಾವು ಹೋಗುವಾಗ ಬಂಕಾಪುರಕ್ಕೆ ತಂತ ಒಂದು ಸವಿನಿರುಪಿಗಾಗಿ ಅಂತ ಅಂತೇಳಿ ಪೀಳಿಗೆ ಅಂತ ಬಾಡಗಂಡ ಬಾಡಗಣ್ಣಿ ಅಲ್ಲಿ ಗ್ರಾಮದಲ್ಲಿ ಹೈದರ್ ಖಾನ್ ಕಟ್ಟಿದಂಥ ಬಾವಿಯ ಮೂರು ಶಾಸನಗಳ ಓದಿ ಸಿಗುತ್ತೆ ಹೀಗಾಗಿ ತಿಮ್ಮ ಕಂಡೀರಾವ ತಿಮ್ಮಾಜಿ ಅವರಿಗೆ ಒಂದು ದೊಡ್ಡ ಶಾಸನ ನೋಡಿ ಹಾವೇರಿ ಬಗ್ಗೆ ಎಲ್ಲ ವಿವರಗಳನ್ನು ನೋಡಿಸುತ್ತೆ